ಸಿದ್ದರಾಮಯ್ಯನವ್ರ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಕಮಿಟಿಯನ್ನು ನೇಮಿಸಿ 3 ತಿಂಗಳು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲಿಲ್ಲ. 3 ತಿಂಗಳಲ್ಲಿ ನಾವು ಮೀಸಲಾತಿ ಸೌಲಭ್ಯವನ್ನು ಮಾಡಿಕೊಡ್ತೀವಂತ ಭರವಸೆ ಕೊಟ್ಟರು, ಆದರೆ ಅವ್ರಿಗೆ ಕೆಲಸನೇ ಕೊಡಲಿಲ್ಲ. ಈಗ ಕೊಟ್ಟ ಮೇಲೆ ಮತ್ತೊಂದು ಕುಂಟು ನೆಪ ಹುಡುಕಿದಾರ. AKAD ಅಂತಕ್ಕಂಥದ್ದು ಇರೋದ್ರಿಂದ AKAD ಜಾತಿ ಅಲ್ಲ, ಅದಕ್ಕಾಗಿ ನಾವು ಕೊಡ್ಲಿಕ್ಕೆ ಆಗೋದಿಲ್ಲ, ಇನ್ನೊಮ್ಮೆ ನಾವು ಗಣತಿ ಮಾಡಿಸ್ತೀವಿ ಅಂತ ಮತ್ತೆ ಆದೇಶವನ್ನು ಮಾಡಿದ್ದಾರೆ. ಗಣತಿ ಮಾಡ್ತಕ್ಕಂಥವ್ರಿಗೆ ನನ್ನ ಪ್ರಶ್ನೆ ಇಷ್ಟೇ, ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ನೀವು ಒಂದು ಕಡೆ ಹೇಳ್ತೀರಿ ಕಾಂತರಾಜ್ ವರದಿ ಒಪ್ಕೊಂಡಿದ್ದೀವಂತೆ. ಕಾಂತರಾಜ್ ವರದಿಯಲ್ಲಿ ಎಲ್ಲ ಜಾತಿಗಳ ಬಗ್ಗೆನೂ ಇದೆ. ಕಾಂತರಾಜ್ ವರದಿ ಬಗ್ಗೆ ಸಚಿವ ಸಂಪುಟದಲ್ಲಿ ತಕರಾರು ಮಾಡಿರ್ತಕ್ಕಂಥವ್ರು ವೀರಶೈವ ಲಿಂಗಾಯತರು, ಗೌಡರು ಮತ್ತು ಇನ್ನು ಯಾವುದೇ ಜಾತಿಯವರು ಸಚಿವ ಸಂಪುಟದಲ್ಲಿ ವಿರೋಧ ಮಾಡಲಿಲ್ಲ. ಅಲ್ಲೇ ನಮ್ಮ ಸಮಾಜ ಕಲ್ಯಾಣ ಮಂತ್ರಿಗಳಾಗಿರ್ತಕ್ಕಂಥ ಮಹಾದೇವಪ್ಪನವರು, ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಮತ್ತು ಪಂಚಾಯತ್ ರಾಜ್ ಇಲಾಖೆ ಮಂತ್ರಿ ಆಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಆಹಾರ ಮಂತ್ರಿಗಳಾಗಿರ್ತಕ್ಕಂಥ ಮುನಿಯಪ್ಪನವರು, RB Timmapur ಎಲ್ಲರೂ ಒಪ್ಪಿಕೊಂಡಿದ್ದಾರೆ, ತಕರಾರು ಮಾಡಿಲ್ಲ. ಅಕಸ್ಮಾತಾಗಿ ಏನಾದರೂ AKAD ಅಥವಾ ಜನಸಂಖ್ಯೆದು ಏನಾದರೂ ತಕರಾರಿದ್ರೆ ಹೇಳ್ಬೋದಾಗಿತ್ತು. ಒಬ್ಬರು ಬಾಯಿ ಬಿಟ್ಟಿಲ್ಲ, ಮಾತಾಡಿಲ್ಲ. ಅದರ ಅರ್ಥ ನಮ್ಮವರು SC ಜನಾಂಗದ 5 ಜನ ಮಂತ್ರಿಗಳು, ಅದನ್ನು 6 ಜನ ಮಂತ್ರಿಗಳು ಒಪ್ಕೊಂಡಿದ್ದಾರೆ, ಶಿವರಾಜ್ ತಂಗಡಿಗೂ ಸೇರಿ ಒಪ್ಕೊಂಡು ಇವತ್ತು ಹೊರಗಡೆ ಡೊಂಬರಾಟ ಮಾಡ್ತಾ ಇದ್ದಾರೆ. ಒಂದು ನಾಟಕೀಯ ರೂಪದಲ್ಲಿ ನಾವು ಅದನ್ನು ಏನದು ಗಣತಿ ಮಾಡಿಸ್ತೀವಿ, ಜಾತಿ ಗಣತಿ ಮಾಡಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ.
ಗಣತಿ, ಜಾತಿ ಗಣತಿ.
ನಾನು ಕೇಳ್ತೇನೆ, ಮತ್ತು ಹಾಗಾದ್ರೆ ನೀವು ಅಲ್ಲೇ ಹೇಳ್ಬೋದಾಗಿತ್ತಲ್ಲ, ತಪ್ಪಾಗಿದ್ದರೆ, ಜನಸಂಖ್ಯೆಗೆ ಅನುಗುಣವಾಗಿ ಇಲ್ಲ ಅಂದರೆ, ಜಾತಿ ಇಲ್ಲದ್ದು ಸೇರ್ಕೊಂಡಿದ್ರೆ ಯಾಕೆ ತಕರಾರು ಮಾಡಲಿಲ್ಲ? ಇದು ಒಂದು ಕಡೆ ಎಲ್ಲೋ ಒಂದು ಕಡೆ ಅಸ್ಪೃಶ್ಯರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಇದು.